ಮೇಡಮ್ ಪಾರ್ಟಿ ಕೊಡಿಸ್ತಾ ಇದ್ದಾರೆ, tea party, morning party.
Morning tea party.
ತಗೊಳ್ಳಿ ಮೇಡಮ್. ಇಲ್ಲೇ ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತೀವಿ ನಾವು. ನೀವು ಕುಡಿಯಲ್ಲ?
ನಿಮ್ ಟೀ ಯಾರು ತಗೊಳ್ತಾ ಇಲ್ಲ.
ಇನ್ ನನಗೆ ಬಂದಿದೆ ಇದು.
ನನ್ಗೆ
ಹೇಗೆ ಬಿಟ್ಟಿದ್ಯಾ? ಹೆಂಗಿದೆ ಟೀ? ಚೆನ್ನಾಗಿದ್ಯಾ? ನಿನ್ನೆ ಸ್ವಲ್ಪ ಸುಧೀರ್ಗೆ ರೇಗಿಸಿದೀವಿ, ಚುಡಾಯಿಸಿದೀವಿ. ಏನ್ ಸರ್?
ಹಾ, ಫುಲ್ಲಾಗಿ ಅನ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಮಾಡಿದೀವಿ.
ಹಾ ಹ್ಮ್ ಹಾ ಇವತ್ತೇನು ಮಾಡಕ್ ಆಗಲ್ಲ ಅಂತ ನಿನ್ನೆನೆ ಎಲ್ಲ ಮಾಡಿದೀವಿ.
ವಿಡಿಯೋ ತಗೊಂಡ್ರಲ್ಲ ಅದ್ರದ್ದು.
ಹೌದು,
ಮಾಡಿದ್ರೆ ಒಂದ್ ನುಗ್ಗೆಕಾಯಿ ಒಂದ್ ಕೊಡ್ಬೋದು.
ಇವತ್ತು ಏನಾದ್ರೂ ಮಾಡ್ಬೋದಾ?
ಅದು ಗಿಫ್ಟ್ ಕೊಡೋಣ ಅಂತ ನುಗ್ಗೆಕಾಯಿನ ಡ್ರಮ್ ಸ್ಟಿಕ್.
ಏನದು?
ಡುಮ್ಟಕ ಡುಮ್ಟಕ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ. ಹಾ మార్నింగ్ లేదు మేడం, మార్నింగ్ అంత సరిగా రాదు.
మార్నింగ్ రాదా?
నైటే బెస్ట్. ఆ లైటింగ్స్ లోనే ఫోటో తీయాలి.
కింద బాగా వచ్చేదా?
నా నేనే చూసి చూసి నా దృష్టి నా దృష్టి నాకే
దిష్టా దృష్ట.
కన్నడలో దృష్టి.
ఉండొచ్చు.
ನೋಡ್ಬೇಕೇನಾರ ಪ್ಲಾನ್ ಮಾಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ರೆಡಿಯಾ? ಪಂಚೆ ಕಟ್ಕೊಂತ ಸರ್.
ನಮ್ ಗ್ಯಾಂಗ್ ಬಂದಿದೆ ಅಂತ ಗೊತ್ತಾಗ್ಬೇಕಾ? ಭಾಗ್ಯ. ಸುಧೀರ್ ಮ್ಯಾರೇಜ್ ಮುಗಿಸ್ಕೊಂಡು ಇವಾಗ ರಾಜಂಪೇಟೆಯಿಂದ ಬೆಂಗಳೂರು ಕಡೆಗೆ ಹೊರಡ್ತಾ ಇದೀವಿ. ಹೆಂಗಾಯ್ತು ಸರ್ ಮದುವೆ? ಹಾ, ಓಕೆ, ಎಲ್ಲ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಎಲ್ಲ ಮದುವೆ ಮುಗಿಸ್ಕೊಂಡು ನಾವು ಒಂದ್ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸೊ ಇಲ್ಲಿಂದ ಟುವರ್ಡ್ಸ್ ಬೆಂಗಳೂರು ಹೋಗ್ತಾ ಇದೀವಿ. ಆನ್ the way ಒಂದ್ ಸ್ಪಾಟ್ ಅಲ್ಲಿ ಗಾಡಿ ನಿಲ್ಸಿ. ಸೊ ಇದೇನಾ?
ಸರಿ ಸರಿ.
ಓಕೆ ಓಕೆ ಡ್ರೈ ವಾಟರ್ లేదు, ಡ್ರೈ అయింది ಪೂರಾ.
ಡ್ರೈ.
ಸೊ ಫುಲ್ ಒಂದ್ ದೊಡ್ಡ ಬ್ರಿಡ್ಜ್ ಇದೆ, ವಾಟರ್ ಇಲ್ಲ, ಎಲ್ಲ ಡ್ರೈ ಆಗಿದೆ. ನೋಡೋಣ, ಎಲ್ಲೋ ಒಂದ್ ಮಿಡ್ ವೇಲ್ ಒಂದು ಸ್ಪಾಟ್ ಅಲ್ಲಿ ನಿಲ್ಲಿಸ್ಬೇಕು ಅನ್ಕೊಂಡಿದೀವಿ ಫೋಟೋ ಸೆಷನ್ಗೆ. ನಿಲ್ಲಿಸ್ಕೊಂಡು ಮತ್ತೆ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತೀವಿ.
ಇಸ್ಕ ಹೇಳ್ತಾರೆ ಕಣ. ನನ್ನ ಜೊತೆ ನೀನು ಬಂದಿದ್ದಲ್ಲ. ಹಾ.
ಸ್ಟಾಪ್ చేయಲ್ಲ ಮೇಡಮ್, ಸ್ಟಾಪ್ ಮಾಡ್ಬಿಡಿ. ಮದನ್ಪಲ್ಲಿ ದಾಟಿ ಮುಂದೆ ಊಟಕ್ಕೆ ಸ್ಟಾಪ್ ಮಾಡಿದೀವಿ ಈಗ.
Nice music.
ಹಾ, ನೈಸ್ ಮ್ಯೂಸಿಕ್. ಹಾ, ಮ್ಯೂಸಿಕ್ಕು ನೈಸ್ ಆಗಿದೆ. ಬಟ್ ಇಲ್ಲೊಂದು ಯಾವುದೋ ಒಂದು ಹಾ ಹಾ ರಾತ್ರಿ ಚೆನ್ನಾಗಿರುತ್ತೆ ಪ್ಲೇಸು. ಪ್ಲೇಸು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾವುದು ಹೋಟ್ಲು ಸಿಗ್ಲಿಲ್ಲ ಚೆನ್ನಾಗಿರೋದು. ಇದೊಂಥರ ಚೆನ್ನಾಗಿ ಕಾಣಿಸ್ತು ಹೊರಗಡೆಯಿಂದ, ಅದಕ್ಕೋಸ್ಕರ ಇಲ್ಲಿ ಸ್ಟಾಪ್ ಮಾಡಿದೀವಿ.
ಸೊ ನಮ್ಮ ಟೀಮ್ ಫುಲ್ ಇಲ್ಲಿದೆ. ಇವನೇ ಕರ್ಕೊಂಡ್ ಬಂದಿರೋದು, ಯಾವ್ದೋ ಆಂಧ್ರ ಹೋಟ್ಲ್ ಅಂತ ಕರ್ಕೊಂಡ್ ಬಂದ. ಆಂಧ್ರ ಮೀಲ್ಸ್ ಕೊಡಿಸ್ತಾನಂತೆ. ఏం ఆర్డర్ చేసావు ప్రశాంత్? ప్రశాంత్ మీల్సా? ನೀವು మేడం ఆర్డర్ చేశారా? ಚಿಕನ್ ಮ್ಯಾಂಚೋ ಸೂಪ್. ಮೇಲ್ಗಡೆ ಟಾರ್ಪಲಿನ್ ಟೈಪ್ ಹಾಕಿದ್ದಾನ ಅವನು. Veg manchow soup, paneer sixty five, French fries, baby corn golden fry. Start ಮಾಡಿದೀವಿ, ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡ್ತಾ ಇದೀವಿ, ಬಾರಿಸ್ತಾ ಇದೀವಿ. బాగుందా ಮೇಡಮ್ ಟೇಸ್ಟು? ಓಕೆನಾ? ಸೊ ನೀವು ಮದನ್ಪಲ್ಲಿಯಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ಬೇಕಾದ್ರೆ, ಅಂದ್ರೆ ಎಲ್ಲಿಂದ, ಮದನ್ಪಲ್ಲಿಯಿಂದ ಆ ಕಡೆ ಏನಿದೆ, ರಾಜನ್ಪೇಟೆ, ಹಾ ರಾಯಚೋಟಿ ರಾಜನ್ಪೇಟೆಯಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ಒಂದ್ ಒಳ್ಳೆ ಫೀಲ್ ಇರೋ ಒಂದು ರೆಸ್ಟೋರೆಂಟ್ ಬೇಕಂದ್ರೆ ಹ್ಮ್ ಇಲ್ಲಿ ಬನ್ನಿ, ರೆಸ್ಟೋ ಈ ಟ್ರೀಟ್ ಅಂತ. ಚೆನ್ನಾಗಿದೆ. ಬಟ್ ಮಧ್ಯಾಹ್ನ ಸ್ವಲ್ಪ ಬಿಸಿಲಲ್ಲಿ ಕಷ್ಟ. ಒಳ್ಳೆ ಆಂಬಿಯನ್ಸ್ ಇದೆ. ನೆಕ್ಸ್ಟ್ ಐಟಮ್ಸ್ ಲೈನಲ್ಲಿ ಈಗ ರೋಟಿ, ನಾನು, ರುಮಾಲ್ ರೋಟಿ, ತಂದೂರ್ ರೊಟ್ಟಿ, ಪಾಲಕ್ ಪನ್ನೀರ್ ಕರಿ ಇವೆಲ್ಲ ಇರುತ್ತೆ.
ತಾರನೇ ತಾರ.
ಇಲ್ಲಿ ಏನ್ ರೈಸ್ ತೋರ್ಸು? ಚಿಕನ್ ಪೀಸ್ ಇದೆ ಒಳಗಡೆ, ಪನ್ನೀರ್ ಪನ್ನೀರ್ ಬಿರಿಯಾನಿ ಬಂದಿದೆ.
ನೋ ಪನ್ನೀರ್.
ಇನ್ನ ರೋಟಿ, ನಾನು, ಇಲ್ಲಿ ಪಾಲಕ್ ಪನ್ನೀರ್ ಪಲ್ಯ. ಫುಲ್ ಬ್ಯಾಟಿಂಗ್ ಅಲ್ಲಿ ಇದೀವಿ. ಬಾಯ್ ಬಾಯ್ ರೆಸ್ಟೋ ರಿಟ್ರೀಟ್ಗೆ. ಹಾ, ಸಿಕ್ಕಾಪಟ್ಟೆ ಬಿಸಿಲು ಆಂಧ್ರದಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಆಯ್ತು, ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಇವಾಗ ಬೆಂಗಳೂರು ಕಡೆಗೆ ಪಯಣ.